ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿನ್ನೆ ಬೆಂಗಳೂರಿನ ಕೆಲವು ಕಡೆ ಈ RSS ಅವರು ದೊಣ್ಣೆ ಹಿಡ್ಕೊಂಡು ಓಡಾಡ್ತಾ ಇದ್ರಲ್ಲ, ಯಾಕ್ರಿ? ಏನು ಪಾಕಿಸ್ತಾನದವ್ರು ಹೊಡೆಯಕ ಅಥವಾ ಇಲಿ ಹಿಡಿಯಕ? ಇಲಿ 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 ಹಿಡಿಯಕ್ಕೆ ಓಡಾಡ್ತಾ ಇದ್ರ, ಇಲ್ಲ ಹಂದಿ ಮೇಯ್ಸಕ, ಅಥವಾ ಹುಚ್ಚ ಕೂತ್ಕೊಂಡ್ರೆ ನಿಂತ್ಕೊಳೋ ತ್ರಾಣನೇ ನಿಮ್ಗಿಲ್ವಾ? ದೊಣ್ಣೆಯ ಬಲದಿಂದ ಎದ್ದೇಳ್ಬೇಕಾ? ಮತ್ತು ಯಾರು ಹೊಡಿಯಕ್ಕೆ ಇಟ್ಟಿದ್ರಿ? ಇಲ್ಲಿ BJP ಮಾತ್ರ ಈ RSS ಅಪ್ತೀರ ಅನ್ಕೊಂಡಿದ್ವಿ, ಕಾಂಗ್ರೆಸ್ರಿಗೂ ಅಪ್ತೀರ ಇವರು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಮೇಲೆ ನ್ಯಾಯಾಲಯ ಕೇಸ್ ಬುಕ್ ಮಾಡಬೇಕು, ಕೇಸ್ ಬುಕ್ ಮಾಡ್ಕೋಬೇಕು ಅವ್ರು. ಇನ್ಮೇಲೆ ದಯವಿಟ್ಟು ಯಾರು ಎಲ್ಲಿ ಬೇಕಾದ್ರೂ ಪ್ರತಿಭಟನೆ ಮಾಡಿ, ಇವ್ರೇನು ಕೇಳಬೇಕಾಗಿಲ್ಲ. ನೀವು ಕೇಳ್ಬೋದು, ಹಂಗೆ ಇಷ್ಟು ದಿವಸ ಏನು ಪ್ರತಿಭಟನೆ ಮಾಡಂಗಿರ್ಲಿಲ್ವಾ? ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡಬೇಡ ಅಂತ ಯಾರು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ, ಅದನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣಿರನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನ್ಯಾಯಾಲಯ ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಮೇಲೆ ಕೇಸ್ ಬುಕ್ ಮಾಡ್ಬೇಕು, ಅವ್ರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬೇಕು. ಏಕೆಂದರೆ ಒಂದು ರೂಲ್ಸ್ ಮಾಡಿದ್ದಾರೆ, ಪ್ರತಿಭಟನೆಗಳ ಎಲ್ಲಿ ಬೇಕಲ್ಲಿ ಮಾಡಂಗಿಲ್ಲ ಅಂತ. ಬೆಂಗಳೂರಿನ ಫ್ರೀಡಮ್ ಪಾರ್ಕ್ ಸ್ವತಂತ್ರ ಉದ್ಯಾನವನ ಇದೆಯಲ್ಲ, ಅಲ್ಲೇ ಮಾಡಬೇಕು ಅಂತೇಳಿ ಆ ಪ್ರತಿಭಟನೆಯ ಒಂದು ಕಾವನ್ನೇ ಒಂದು ರೀತಿ ಕತ್ತಿ ಸಿಕ್ಬಿಟ್ರು. ಹೆಂಗಾರ ಕೂಗಾಡ್ಕೊಂಡು ನಾವು ತಲೆ ಕೆಡಿಸ್ಕೊಳ್ಳೋಣ ಅರ್ಥ. ಮೊದಲು ಟೌನಲ್ಲಿ ಹತ್ರನೋ ಅಥವಾ ಬೇರೆ ಬೇರೆ ಏರಿಯಾ, ಒಂದೊಂದು ಏರಿಯಾಗಳಲ್ಲಿಯೋ ಆ ಸರ್ಕಲ್ಗಳಲ್ಲೋ ಪ್ರತಿಭಟನೆಗಳಾಗೋದು ಅಟ್ಲೀಸ್ಟ್ ಒಂದು ಬಿಸಿ ಮುಟ್ಟ ಅಂತ ಸರ್ಕಾರಕ್ಕೆ. ಇವತ್ತೇನು ಮಾಡಿದ್ದಾರೆ ಅಂದರೆ ಎಲ್ಲರನ್ನೂ ತಗೊಂಡ ಫ್ರೀಡಮ್ ಪಾರ್ಕ್ ಹತ್ರ ಹಾಕಿದ್ದಾರೆ. ನಿಮಗೆ ನೆನಪಿರಲಿ, ದೇವನಹಳ್ಳಿ ರೈತರು ಅಲ್ಲಿ ದೇವನಹಳ್ಳಿಲಿ ಮಾಡ್ತಿರೋ ಪ್ರತಿಭಟನೆ, ಅದನ್ನ ನೀವು ತಪ್ಪು ಅಂತೇಳಿ ಪರ್ಮಿಷನ್ ಕೊಡೋದ್ರಲ್ಲಿ ಅವ್ರನ್ನ ಟೆಂಟ್ ಖಾಲಿ ಮಾಡಿಸಿ ಅವ್ರು ಬಂದು ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಂಡು ಮಾಡಂಗಾಯ್ತು. ಅಂದರೆ ಅಲ್ಲಿಂದ ಬಂದು ಅವರು ಅಷ್ಟು ದೂರಿಂದ ಬಂದ್ಬಿಟ್ಟು ಡೈಲಿ ಕೂತ್ಕೊಂಡು ಸ್ಟ್ರೈಕ್ ಮಾಡೋಕ್ಕಾಗುತ್ತೆ ರೀ? ಇಲ್ಲಿಗೆ ಮಾಡಂಗೆ ಮಾಡಿದರು. ಮತ್ತು ಮಹಿಳಾ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಅಷ್ಟೇ, ನೀವು ಎಲ್ಲ ಮಾಡಂಗಿಲ್ಲ. ಮೊದಲೆಲ್ಲ ಟೌನ್ ಹತ್ರ ಮಾಡ್ತಿದ್ರಲ್ಲ, ಮಾಡಂಗಿಲ್ಲ, ಕೇಸ್ ಹಾಕ್ತೀವಿ, ಇಲ್ಲೇ ಬಂದು ಮಾಡಬೇಕು. ಮತ್ತು ನಿನ್ನೆ ಈ RSS ದೊಣ್ಣೆ ಹಿಡ್ಕೊಂಡು ಇಡೀ ಬೆಂಗಳೂರು ನಗರ ನಗರ ತುಂಬ ಸುತ್ತಾಡಿದ್ರಲ್ಲಪ್ಪ, ಅದೆಂಥದ್ದು ಪಥಸಂಚಲನ ಅಂತ ಇವ್ರ ಕರ್ಮ. ಯಾಕೆ ಪರ್ಮಿಷನ್ ಕೊಟ್ರಿ? ಅದ್ಯಾರೀ ಪರ್ಮಿಷನ್ ಕೊಟ್ಟರು? ಅದಕ್ಕೆ ಹೇಳಿದ್ದು RSS ಅವ್ರು BJP ಮಾತ್ರ ಅಲ್ಲ, ಈ ಕಾಂಗ್ರೆಸ್ ಅವ್ರು ಹಪ್ತಿರು ಅಂತ ಹೇಳ್ಬಿಟ್ಟು. ಹೆಂಗ್ರಿ ಪರ್ಮಿಷನ್ ಕೊಟ್ರು ನೀವು? ಯಾವ ಘನ ಉದ್ದೇಶಕ್ಕೆ ಹೋಗಿದ್ರು ಅವರು? ಓ, ಪಾಕಿ ನಡ್ಕಂಡೇ ಹೋಗ್ಬಿಟ್ಟು ಪಾಕಿಸ್ತಾನ ಹೊಡೆಯಕ್ಕೆ ಹೋಗಿದ್ರು, ನಡ್ಕಂಡೇ ಹೋಗ್ಬಿಟ್ಟು ಪಾಕಿಸ್ತಾನ ಹೊಡೆದಾಕ್ ಹೋಗಿದ್ರಾ? ಅಥವಾ ಬೆಂಗಳೂರು ತುಂಬ ಈ ಭೂಮಿಲಿ ಹಾಕಿದ್ರಲ್ಲ ಕೇಬಲ್ಗಳೆಲ್ಲ, ಇಲಿಗಳು ಜಾಸ್ತಿ ಆಗ್ಬಿಟ್ಟು ಕೇಬಲ್ ಕಟ್ ಮಾಡ್ತಾ ಇದಾವೆ, ಇಲಿ ಹಿಡಿಯಕ್ಕೆ ಹೋಗಿದ್ರು ಅವರು? ಇಲಿ ಹಿಡಿಯಕ್ಕೆ ಹೋಗಿದ್ರನ್ರಿ? ಅಥವಾ ಹಂದಿ ಮೇಯ್ಸಕ್ಕೆ ಹೋಗ್ತಿದ್ರ ದೊಣ್ಣೆ ಹಿಡ್ಕೊಂಡು? ಯಾವ ಗನಂದಾರಿ ಕೆಲಸಕ್ಕೆ ಹೋಗ್ತಾ ಇದ್ರು?
ಇದಕ್ಕೆ ಪರ್ಮಿಷನ್ ಕೊಡ್ತೀರಾ ನೀವು? ರೈತರು, ಮಹಿಳೆಯರು ಪಾಪ ಅವರ ಅನ್ನದ ಪ್ರಶ್ನೆ, ಬದುಕಿನ ಪ್ರಶ್ನೆಗೆ ಪ್ರತಿಭಟನೆ ಮಾಡ್ತಾ ಇದ್ರೆ ಅವ್ರನ್ನ ನೀವು ಬೇಡ ಅಂತ ಹೇಳ್ತೀರಾ. ಮತ್ತೆ ಅದೇನೋ ಮುನಿರತ್ನ ನೋಡಿ, ಏಯ್ ಕರಿ ಟೋಪಿ MLA ಬಾಯ್ ಅಂತ ಹೇಳ್ಬಿಟ್ರು DK Shivakumar ಏನೋ ಕರೀತಾರಲ್ಲಿ. ಅದು ಮುನಿರತ್ನ ಏನೋ ದೊಡ್ಡ ಅವಮಾನ, ಟೋಪಿ ಬಿದ್ದೋಗ್ಬಿಡ್ತು, RSS ಟೋಪಿ ಬಿದ್ಬಿಡ್ತು, RSS ಟೋಪಿ ಏ ದೊಡ್ಡ ಅವಮಾನ. ಅಯ್ಯೋ ಮುಟ್ಟಾಳ ಅಲ್ಲಪ್ಪ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಚಪ್ಪಲಿ ಎಸ್ತ್ರಲ್ಲಪ್ಪ, ಅದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂದ್ರಲ್ರ ನೀವೆಲ್ಲ. ಇದು ಯಾವುದು ಗಾಂಧಿ ಕೊಂದೊಂದು ಸಿದ್ಧಾಂತ, ಅದು ದೊಡ್ಡ ಅವಮಾನ ಆಗ್ಬಿಡ್ತಂತೆ. ಏನು ಭಾಳ ದೊಡ್ಡ ಥರ ವಿಜೃಂಭಿಸ್ತಾ ಇದ್ರಲ್ಲ, 100 ವರ್ಷದ ಸಂಘಟನೆ ಅಂತ. ನಿಮ್ಮನ್ನ ಮಿಡ್ಲ ಒಂದು 2-3 ಸಲ ಬ್ಯಾನ್ ಮಾಡಿದ್ರಲ್ಲ, ಅದನ್ನೆಲ್ಲ ಕಟ್ ಮಾಡ್ಬೇಕಲ್ವಾ? ನೀವು ಮೈನಸ್ ಮಾಡ್ರೆ 100 ವರ್ಷ ಹೆಂಗಾಗುತ್ತೆ ನಿಮಗೆ? ಲೆಕ್ಕನ ಬರಲ್ವಲ್ಲ ನಿಮಗೆ? ಕಟ್ ಮಾಡಿದ್ರಲ್ಲ ನಿಮ್ಮನ್ನ, 2-3 ವರ್ಷ ಬ್ಯಾನ್ ಮಾಡಿದ್ರಲ್ಲ, ಅದನ್ನ ಮೈನಸ್ ಮಾಡಿದ್ರೆ 100 ವರ್ಷ ಆಗಲ್ಲ ತಾನೆ ನಿಮಗೆ. ಆಯ್ತು, ಹಾಳು ಬಿದ್ದೋಗ್ಲಿ. ನಿಮ್ಮದೇ ಸಿದ್ಧಾಂತದಲ್ಲಿ ಬಂದಂಥ ಪ್ರಧಾನಮಂತ್ರಿಗಳು ವಿದೇಶಕ್ಕೆ ಹೋದ್ರೆ ಯಾರ ಹೆಸರು ಹೇಳ್ತಾವ್ರಲ್ಲಿ? ಯಾವ RSS third up ಹೆಸರು ಹೇಳ್ತಾ ಇಲ್ಲ ಅವರು. ಯಾರೋ ನಿಮ್ ಸ್ಥಾಪನೆ ಮಾಡೋದು ಹೆಗ್ಡೆ ವಾರ್ ಅಂತೆ, ಆ ಎಂಟೆ ಗೊದ್ನ ಹೆಸರು ಹೇಳ್ತಾ ಇಲ್ಲ. ಯಾವನೋ ಮೂಂಜಿನೋ ಪೂಂಜಿನೋ ಅವನ ಹೆಸರು ಹೇಳ್ತಾ ಇಲ್ಲ. ಅವನ ವೀರ ಸಾವರ್ಕರ್ ಅಂತೆ, ಆ ಹೇಡಿ ಹೆಸರು ಹೇಳ್ತಾ ಇಲ್ಲ. ಅದೇ ಹೇಳ್ತಾ ಇರೋದು, ನಾನು ಗಾಂಧಿಯ ದೇಶದವನು, ನಾನು ಬುದ್ಧನ ದೇಶದವನು ಅಂತ ಹೇಳಿ. ಮತ್ತು ಹೋಗ್ಲಿ, ಈ ಮುನಿರತ್ನಂಗ ನಿಂಗೇನೋ ಅವಮಾನ ಆಗ್ಬಿಡ್ತು ಅಂತ ಹೇಳಿ ಪ್ರತಿಭಟನೆ ಮಾಡೋಕ್ಕೆ ಯಾರ ಫೋಟೋ ಇಟ್ಕೊಂಡ್ರ ನೀನು? ಯಾಕಪ್ಪ ನೀವು ಸಾವರ್ಕರ್ ಫೋಟೋ ಇಟ್ಕೊಂಡಿಲ್ಲ? ಅವ್ನು ಯಾರೋ ಹೆಗ್ಡೆ ವಾರ್ದು ಎಲ್ಲ ಹಾಕೋತಿರಲ್ಲ, ಅವನು ಯಾವನೋ ಗುರುಜಿ ಅಂತೆ ಮತ್ತೊಬ್ಬ ಅಂತೆ, ಇವ್ರುಗಳ ಫೋಟೋ ಇಟ್ಕೊಂಡಿಲ್ಲ ನೀನು. ಗಾಂಧಿ ಯಾಕಪ್ಪ ನೆನಪಾದ್ರು? ಭಾರತದಲ್ಲಿ ಯಾರನ್ನೇ ತಗೊಳ್ಳಿ, ಒಂದು ಚಳವಳಿ, ಪ್ರತಿಭಟನೆ, ಸರ್ಕಾರನೇ ಇರ್ಬೋದು, ಸಂಸ್ಥೆನೇ ಇರ್ಬೋದು, ಪ್ರತಿಭಟಿಸ್ಬೇಕು ಅಂದರೆ ಅದೇ 45 kgಯ ಮಹಾತ್ಮ ಗಾಂಧಿ ಫೋಟೋ ಇಟ್ಕೋತೀರ. ಗಾಂಧಿ ತಾಕತ್ತು ಈಗ ಅರ್ಥ ಆಯ್ತಾ ನಿಮಗೆ? ಏನು ಹೊಡೆದಿದ್ದು ಸುಳ್ಳುಗಳು ಹೇಳಿದ್ದು ಹೇಳಿದ್ದು, ಅಯ್ಯೋ ಗೂಡ್ಸ ಯಾಕೆ ಕೊಂದ್ರು ಗೊತ್ತಾ, ಅದಕ್ಕೆ ಕೊಂದ್ರು, ಇದಕ್ಕೆ ಏನೇನೋ ಕತೆ ಹೊಡೆದಿದ್ದು. ನಮ್ಮ ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದ್ದ ಗಾಂಧೀಜಿ, ಅದಕ್ಕೋಸ್ಕರ ಕೊಂದೆ ಅಂತ. ಅಯ್ಯೋ ಮುಂಡೆ ಮಕ್ಕಳ, 48ನೇ ಇಸ್ವಿಲಿ ನಮ್ಮ ಹಿಂದೂಗಳಿಗೆ ಅನ್ಯಾಯ ಆಯಿತು, ಸಾಬ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾಯಿದ್ರು, ಅದಕ್ಕೆ ಕೊಂದೆ ಅಂತ ಹೇಳಿ ಜನ ನೀವು ಸಮರ್ಥನೆ ಮಾಡೋರು. ಒಂದು ಎಲ್ಲ ಸಮಸ್ಯೆ ಬಗೆಹರಿಬೇಕಾಯ್ತಲ್ಲ, ಮತ್ತ್ಯಾಕೆ ಇವತ್ತು ಹಿಂದೂ ಕತ್ರಿವೇ ಹೇ ಅಂದ್ರೆ ಅಪಾಯದಲ್ಲಿದೆ ಅಂತನಾ? ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತೇಳಿ ಬೊಗಳ್ತಾ ಇದ್ರ? ಗಾಂಧಿ ಕೊಂದ್ಮೇಲೆ ಸರಿ ಆಗ್ಬೇಕಾಯ್ತಲ್ಲ ನಿಮ್ದು. ಇವತ್ತು ಬೀದಿ ಬೀದಿ ಬಡ್ಕೋತಾ ಇದ್ರ, ಅಯ್ಯೋ ನಮ್ಮಲ್ಲಿ ಹಿಂದೂಗಳಲ್ಲೇ ಇರತಕ್ಕಂಥ ನಾಮಕರಣಗಳು ಸರಿ ಇಲ್ಲ, ಹಿಂದೂ ಅಪಾಯದಲ್ಲಿದ್ದೀವಿ, ಒಗ್ಗಟ್ಟಾಗಬೇಕು. 48ರಲ್ಲಿ ಮುಗಿಸ್ಬಿಟ್ರಲ್ಲ. ಮತ್ತು ಗಾಂಧಿ ಕೊಂದು ಅದಕ್ಕೆ ತಾನೇ ಕಾರಣ ಹೇಳೋದು ನೀವು, ಮತ್ತೆ ಯಾಕೆ ಇನ್ನೂ ಸರಿಯಾಗಿಲ್ಲ? ಸರಿ ಆಗ್ಬೇಕಲ್ಲ ಮತ್ತೆ.
ಅದು ಬಿಟ್ಬಿಟ್ಟು ಬರೀ ಕತೆ ಹೊಡ್ಕೊಂಡು ಅದೇನೋ ಕೆಲವರು ಹೇಳ್ತಾರೆ, ಅದೇನೋ ಶಿಸ್ತಿನ ಸಂಘಟನೆ ಅಂತ. ಯಾವ ಶಿಸ್ತಪ್ಪ, ಯಾವ ಶಿಸ್ತಿನ ಸಂಘಟನೆ? ಇವತ್ತು ನೋಡಿದೀವಲ್ಲ, BJPಯ ಕೆಲವು MLAಗಳು ಅವಕ್ಕೆ ಅವು ಯಾವ RSS ಹಿಂದೆನೇ ಬಂದವಲ್ಲ, ಬೇರೆ ಆಪರೇಷನ್ ಕಮಲ ಅದು ಇದು ಬೇರೆ ಬೇರೆ ಕಾರಣಕ್ಕೆ, ದುಡ್ಡಿನ ಕಾರಣಕ್ಕೆ ಅಥವಾ ಇನ್ನೇನು ಎದುರಿಸಿ ಬೆದರಿಸಿ ನೀವು ಕರ್ಕೊಂಡವ್ರು. ಅವ್ರಿಗೆ ಎಂಥದ್ದು ಗೊತ್ತಿಲ್ಲ, ಮಂಗಗಳ ಹತ್ರ ಹಾಕೊಂಡು ಓಡಾಡ್ತಾವಲ್ಲ RSS ಟೋಪಿ ನೀವು. ಅವ್ರನ್ನ ಹಿಂದೆ ಚಡ್ಡಿ ಚಡ್ಡಿ ಅಂತಿದ್ವಿ, ಇತ್ತೀಚೆಗೆ ಪ್ಯಾಂಟ್ ಹಾಕೊಂಡ್ರು ಅವರು, ಚಡ್ಡಿಗಳಾಗಿದ್ರು ಅವರು. ಈಗ ಕರಿ ಟೋಪಿ, ಇನ್ಮೇಲೆ ಕರಿ ಟೋಪಿ ಅಂತ ಹೇಳ್ಬಿಟ್ಟು ಅವು RSS ಟೋಪಿ ಹಾಕೊಂಡು ಓಡಾಡ್ತಾ ಇದ್ದಾವೆ. ಅವಕ್ಕೆ ಎಂಥದ್ದು ಗೊತ್ತಿಲ್ಲ ಅವಕ್ಕೆ, ಒಳ್ಳೆ ಮಂಗಗಳ ಥರ ಆಗಿದ್ದಾವೆಲ್ಲ. ಶಿಸ್ತಿನ ಪಕ್ಷ ಅಂತ. ಅಯ್ಯೋ, ಎಂಥ ಏತ್ಲಾಡಿಗಳು ಅಂದ್ರೆ ಅವರು, ಎಂಥ ಏತ್ಲಾಡಿಗಳಂದ್ರೆ ಇವ್ರು ಯಾರು ಬೇಕಾದ್ರೂ ಬರ್ಬೋದು. ಅದ್ಯಾರೋ ಏಡ್ಸ್ ಇಂಜೆಕ್ಷನ್ ಕೊಟ್ಟು ಅವ್ರದೇ ಪಕ್ಷದನ್ನ ಮುಗ್ಸೋಕೆ ಹೋದೇನೂ ಹಾಕೋಬೋದು. ಪೋಕ್ಸೋ ಕಾಯ್ದೆ ಹಾಕೊಂಡ್ರು 150 ವರ್ಷದಲ್ಲಿ ತೊಡೆ ಮೇಲೆ ಹುಚ್ಚ ಕಣವ, 150 ವರ್ಷದನು ಪೋಕ್ಸೋ ಕಾಯ್ದೆ ಹಾಕ್ಸ್ಕೊಂಡ್ರು ಅವನು ಅವನ ವಂಶಸ್ಥರೆಲ್ಲ ಹಾಕೋಬೋದು. ಕಳ್ಳರು ಕಾಕರು ಎಲ್ಲಿ ಯಾವನು ಬೇಕಾದ್ರೂ ಹಾಕೋಬೋದು, ಯಾವ ಪುಡ್ ಖುಷಿ ಸಿಗ್ತೂ ಇಲ್ಲ ಅದಕ್ಕೆ. ಎಲ್ರಿ ಇದೆ ಅದು ಹುಟ್ಟೆ ಹೆಂಗಿದೆ ರೀ. ಇವ್ರ ಬಾಸ್ ಇದ್ನ, ಇವ್ರ ಅಪ್ಪ ಇದ್ನಲ್ಲ ಸಾವರ್ಕರ್, ಅವನು ಮಾಡುವ ಹಲ್ಕಟ್ಕೆಲ್ಲ ಮಾಡಿಸ್ತಿದ್ದ. ಅವನು ಮಾತ್ರ ಸಿಗಾಕಬಾರ್ದು, ದೂರ. ಇವನು ಸಿಗಾಕಬಾರ್ದು, ದೂರ ಇರಬೇಕು, ಯಾರನ್ನೋ ಬಲಿಪಶು ಮಾಡ್ಬಿಡ್ಬೇಕು. ಅದೇ ಥರ ಮೊದಲಿಂದ ಮಾಡ್ಕೊಬತ್ತಿದ್ದ ಅವನು. ಇವರು ಅಷ್ಟೇ, ರಿಜಿಸ್ಟ್ರೇಷನ್ ಇಲ್ಲ, ನಿಮ್ಗೊಂದೊಂದು ID card ಕೊಡಲ್ಲ, ಎಂಥದ್ದು ಕೊಡಲ್ಲ. ಏನಾದರೂ ಒಂದು ಮಾಡಬಾರ್ದು ಹಲ್ಕಟ್ಟು ಕೆಲಸ ಮಾಡಿ ತಗಲಾಕೊಂಬಿಟ್ಟ ಅಂದರೆ ನಮಗೂ ಅವ್ರಿಗೂ ಸಂಬಂಧ ಇಲ್ಲ. ನಮಗೂ ನಮ್ಮ ಸಂಘಟನೆ ಎಲ್ಲ ಸಾಕ್ಷಿ ಏನು ಸಂಘಟನೆ ನಮಗೆ, ನಮಗೂ ಸಂಬಂಧನೇ ಇಲ್ಲ, ಅವ್ನು ಯಾರೋ ಗೊತ್ತೇ ಇಲ್ಲ. ಇದು ಪಲಾಯನವಾದ. ಅದು ಬಿಟ್ಟು ಒಂದು ತನ್ನ ಕಾರ್ಯಕರ್ತ ಯಾವುದೋ ಒಂದು ಭಾಗಿಯಾದರೆ ಧೈರ್ಯ ಮುಂದೆ ನಿಂತ್ಕೊಂಡು ಹೇಳಬೇಕು, ಹೌದು ನಮ್ಮನೆ ಮಾಡಿದ್ದು, ನಾವು ಎದುರಿಸ್ತೀವಿ ಅಂತ ಹೇಳ್ಬಿಟ್ಟು. ನೇರ ನೇರ ಎದುರ್ಸೋಕೆ ಯೋಗ್ಯತೆ ಇಲ್ಲದೆ ಇರೋರು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋರು. ರೇ 100 ವರ್ಷ ಆಯ್ತು ಅಂತಾರೆ, ಒಬ್ಬ ಮೇಧಾವಿಯನ್ನ ಒಬ್ಬ ಪ್ರತಿಭಾವಂತನ್ನ ಹುಟ್ಟಾಕ ಯೋಗ್ಯತೆ ಇಲ್ಲ. 100 ವರ್ಷ ಅಲ್ಲ, 1000 ವರ್ಷ ಆದರೂ ಅಷ್ಟೇ. ಸುಮ್ಮನೆ ಕತೆ ಹೊಡಿತಾರೆ. ನಮ್ಮಲ್ಲಿ ಕೆಲವರು ಇದ್ದಾರೆ, ಇವರೆಲ್ಲ ಬುದ್ಧಿಜೀವಿ ಅನ್ಸ್ಕೊಂಡ್ರು ಅವರು ಇವರೆಲ್ಲ. ಅದು ಸಿದ್ಧಾಂತ ಒಪ್ಪದೇ ಇರ್ಬೋದು, ಅದೊಂದು ಶಿಸ್ತಿದೆ. ಯಾವ ಪುಟ್ಕೂಸಿ ಶಿಸ್ತಿವಿಲ್ಲ, ಎಂಥ ಬದನೆಕಾಯಿ ಶಿಸ್ತು ಅವ್ರ ಹತ್ರ ಇಲ್ಲ. ರೇ, ನಿಮ್ಮದೇ ನೀವೇ ರೂಪಿಸಿದ, ನೀವೇ ಕೊಟ್ಟಂಥ ಪ್ರಧಾನಮಂತ್ರಿಗಳು ವಿದೇಶದಲ್ಲಿ ಯಾಕ್ರೆ ಹೇಳಲ್ಲ? ಒಬ್ಬನೇ ಹೆಸರು ಹೇಳ್ತಾನನ್ರಿ, ಮತ್ತದೇ ಗಾಂಧಿ, ಅದೇ ಬುದ್ಧ. ನೋಡಿ ಮುನಿರತ್ನ ಗಾಂಧಿ ಫೋಟೋ ಹಿಡ್ಕೊಂಬಿಟ್ಟಾನಲ್ಲಿ ಕೂತ್ಕೊಂಡು, ನನಗೆ ಅನ್ಯಾಯ ಆಯಿತು, ನ್ಯಾಯ ಕೊಡಿಸಿ, ಗಾಂಧಿ ಫೋಟೋ. ಮುನಿರತ್ನವ್ರು ಯಾರೋ ಹೇಳ್ರಪ್ಪ, ನೀ ಹಿಡ್ಕೊಂಡಿದ್ಯಲ್ಲಪ್ಪ, ಈ ಸಿದ್ಧಾಂತನೇ ಗಾಂಧಿ ಕೊಲೆ ಮಾಡಿದ್ದು.
ಅಂತೂ ಇಂತೂ ಕೊನೆಗೂ ನಿಮಗೆ ಪ್ರತಿಭಟನೆ ಮಾಡಲಿಕ್ಕೆ ಗಾಂಧಿನೇ ಬೇಕಾಯಿತು, ಬೇರೆ ಯಾರೂ ಸಿಕ್ಕಿಲ್ಲ ನಿಮಗೆ. ಈಗಲಾರು ಎಚ್ಚೆತ್ಕೊಳ್ಳಿ. ಗಾಂಧೀಜಿ ಬಗ್ಗೆ ಹಸಿ ಸುಳ್ಳುಗಳು ಹೇಳ್ತಾವ್ರಲ್ಲ, ಏನೇನೋ ಸುಳ್ಳು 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 ಹೇಳ್ತಾವ್ರಲ್ಲ, ಅದೆಲ್ಲ ಅಲ್ಲ. ಬರೀ ವಾಟ್ಸಪ್ ಯೂನಿವರ್ಸಿಟಿಲಿ ಸುಮ್ಮನೆ ಉಬ್ಬಿಸ್ತಾ ಇದ್ದಾರೆ ಅಷ್ಟೇ. ಸತ್ಯಗಳು ಬೇರೆ ಇದೆ, ಸತ್ಯ ತಿಳ್ಕೊಳ್ಳಿ. ಇವರು ಯಾವತ್ತೂ ಸಹ ಹಿಂದ್ಗಡೆಯಿಂದ ಗುಂಡುಡೆಯಲ್ವಾ, ನೀಚಾತಿ ನೀಚರು ಇವರು. ಇವ್ರ ಸಿದ್ಧಾಂತನೇ ಅದು. ಹಂಗಾಗಿ 100 ವರ್ಷ ಆದರೂ ಅಷ್ಟೇ, 1000 ವರ್ಷ ಆದರೂ ಅಷ್ಟೇ. ಅದೇ ಹೇಳ್ತಾರಲ್ಲ, ಯಾರೋ ಹುಟ್ಟಿದ್ನಂತೆ ಸತ್ನಂತೆ, ಒಂದು ಸಂಘಟನೆ ಹುಡ್ತಂತೆ 100 ವರ್ಷ ಇತ್ತಂತೆ, ಸತ್ತೋಯ್ತಂತೆ, ಏನೂ ಆಗಲ್ಲ. ನಮಸ್ಕಾರ.